ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: everything is possible, think positive. ಎಲ್ಲನೂ ಸಾಧ್ಯ ಐತಿ, ಎಲ್ಲರಿಂದನೂ ಸಾಧ್ಯ ಐತಿ. ಯಾವಾಗಂದ್ರೆ ನಮಗೆ ಧನಾತ್ಮಕ ಮನೋಭಾವ ಇದ್ದಾಗ. ಅದಕ್ಕೆ ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಾವು ಸಕಾರಾತ್ಮಕವಾಗಿ ಚಿಂತನೆ ಮಾಡಿದಾಗ, ಈ ಕೆಲಸ ನನ್ನಿಂದ ಸಾಧ್ಯ ಐತಿ ಅಂತೇಳಿ ನಾವು ಸಕಾರಾತ್ಮಕವಾಗಿ ಚಿಂತಿಸಿದಾಗ ಅರ್ಧ ಗೆಲುವು ನಮಗೆ ಸಿಕ್ಕಂತೆ. ಅದಕ್ಕೋಸ್ಕರ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೇಕಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹದಿನೇಳನೇ ಪ್ರಶ್ನೆ, ಸಮಾಂತರ ಶ್ರೇಣಿ ಮೂರು ಎಂಟು ಹದಿಮೂರು ಡ್ಯಾಶ್ ಡ್ಯಾಶ್ ಎರಡುನೂರ ಐವತ್ಮೂರು ಇದರ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ. ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಕಂಡುಹಿಡಿಬೇಕಂತ ನಾವು ಫಸ್ಟ್ ಏನು ಮಾಡೋಣ, ಕೊನೆಯಿಂದ ಆರಂಭಿಸಿ ಶ್ರೇಣಿಯನ್ನು ಬರೆದಾಗ ಕೊನೆ ಪದವಾಗ ಮೊದಲನೇ ಪದ ಆಕೈತೆ. ಅವಾಗ ಎರಡುನೂರ ಐವತ್ಮೂರು ನೋಡಿ, ಸಮಾಂತರ ಶ್ರೇಣಿಯಲ್ಲಿ ಯಾವುದೇ ಒಂದು ಪದದ ಮುಂದಿನ ಪದ ಪಡಿಬೇಕಾದ್ರೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತದೆ ನಾವು. ಈಗ ನೋಡಿ, ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿ ಇಲ್ಲಿ? ಎಂಟರ ಮೂರು ಕಳೆದ್ರೆ ಐದು ಐತಿ. ಎಂಟಕ್ಕೆ ಐದು ಕೂಡಿಸಿದ್ರೆ ಹದಿಮೂರು ಹತ್ತು, ಹದಿಮೂರಕ್ಕೆ ಐದು ಕೂಡಿಸಿದ್ರೆ ಹದಿನೆಂಟು, ಮೂರಕ್ಕೆ ಐದು ಕೂಡಿಸಿದ್ರೆ ಎಂಟು, ಎಂಟಕ್ಕೆ ಐದು ಕೂಡಿಸಿದ್ರೆ ಹದಿಮೂರು. ಅಂದ್ರೆ ಯಾವುದೇ ಒಂದು ಪದದ ಮುಂದಿನ ಪದ ಪಡಿಬೇಕಾದ್ರೆ ಸಾಮಾನ್ಯ ವ್ಯತ್ಯಾಸ ಕೂಡಿಸ್ತೇವೆ. ಯಾವುದೇ ಒಂದು ಪದದ ಹಿಂದಿನ ಪದ ಪಡಿಬೇಕಾದ್ರೆ ಏನು ಮಾಡ್ತೇವೆ? ಸಾಮಾನ್ಯ ವ್ಯತ್ಯಾಸ ಕಳಿತೇವೆ. ಎಂಟರಾಗ ಐದು ಕಡೆ ನೋಡ್ರಿ, ಹದಿಮೂರಾಗ ಐದು ಕಳೆದ್ರೆ ಎಂಟು, ಎಂಟರಾಗ ಐದು ಕಳೆದ್ರೆ ಮೂರು. ಹಾಗೆ ನಾವು ಇದರ ಹಿಂದಿನ ಪದ ಪಡಿಬೇಕಾದ್ರೆ ಇದ್ರಾಗ ಸಾಮಾನ್ಯ ವ್ಯತ್ಯಾಸ ಕಳಿಬೇಕು. ಎರಡುನೂರ ಐವತ್ಮೂರೊಳಗೆ ಐದು ಕಳೆದ್ರೆ ಎರಡುನೂರ ನಲವತ್ತೆಂಟು, ಎರಡುನೂರ ನಲವತ್ತೆಂಟರಾಗ ಐದು ಕಳೆದ್ರೆ ಎರಡುನೂರ ನಲವತ್ತ್ಮೂರು, ಎರಡುನೂರ ನಲವತ್ತ್ಮೂರಾಗ ಐದು ಕಳೆದ್ರೆ ಎರಡುನೂರ ಮೂವತ್ತೆಂಟು. ಹಿಂಗೆ ಮುಂದುವರಿತೈತಿ. ಎಲ್ಲಿ ತನಕ ಇಲ್ಲದಾವೆ ಹದಿಮೂರು ಎಂಟು ಮೂರು. ಹಿಂಗೆ ಕೊನೆಯಿಂದ ಆರಂಭಿಸಿ ಬರ್ಕೊಂಡು ನಾವು ಈಗೇನಾಯ್ತು, ಕೊನೆಯಿಂದ ಆರಂಭಿಸಿ ರೆಡಿ ಬರ್ಕೊಂಡು ಈಗ ಸೀದಾ ಇರುವಂಥ ಇಪ್ಪತ್ತನೇ ಪದ ಕಂಡುಹಿಡಿದ್ರೆ ಮುಗಿದು ಹೋಗ್ತದೆ. ಮೊದಲ ಪದ ಎರಡುನೂರ ಐವತ್ಮೂರು. ಸಾಮಾನ್ಯ ವ್ಯತ್ಯಾಸ ನೋಡಿ ಸ್ವಲ್ಪ ಚೇಂಜ್ ಆಗುತ್ತೆ ಇಲ್ಲಿ. A two minus A one, ಎರಡುನೂರ ನಲವತ್ತೆಂಟು ಮೈನಸ್ ಎರಡುನೂರ ಐವತ್ಮೂರು. A two minus A one ಎಷ್ಟಾಯ್ತು? ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆ ಕಳೆದ್ರೆ ಮೈನಸ್ ಐದು ಅಂತ. ಇಪ್ಪತ್ತನೇ ಪದ ಏನಿದ್ದಲ್ಲೇ ಇಪ್ಪತ್ತು. ಫಸ್ಟ್ ಏನು ಸೂತ್ರ ಹಚ್ಚೋನು? A plus N minus one into D. ಎನ್ನಿದ್ದಲ್ಲಿ ಇಪ್ಪತ್ತು, ಮೊದಲ ಪದ ಎರಡುನೂರ ಐವತ್ಮೂರು, ಎನ್ನಿದ್ದಲ್ಲಿ ಇಪ್ಪತ್ತು, ಡಿ ಸಾಮಾನ್ಯ ವ್ಯತ್ಯಾಸ ಮೈನಸ್ ಐದು. A twenty is equal to ಎರಡುನೂರ ಐವತ್ಮೂರು ಆ್ಯಸ್ it is, ಇಪ್ಪತ್ತರ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಮೈನಸ್ ಐದು, ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೊಂಬತ್ತೈದು ತೊಂಬತ್ತೈದು. A twenty is equal to ಕೊನೆಯಿಂದ ಆರಂಭಿಸಿ ಈ ಶ್ರೇಣಿಯ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಎಷ್ಟಂದ್ರೆ ನೂರ ಐವತ್ತೆಂಟು. ಹದಿನೆಂಟನೇ ಪ್ರಾಬ್ಲಮ್, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ನಾಲ್ಕು ಮತ್ತು ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಆ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಯಾವುದೇ ಒಂದು ಶ್ರೇಣಿಯ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದ ನಾಲ್ಕು ಪದ ಬರೀಬೇಕಾದ್ರೆ ಫಸ್ಟ್ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಗೊತ್ತಿರಬೇಕು. ಕೊಟ್ಟಿರೋ ಎರಡು ಹೇಳಿಕೆಯನ್ನು ಬಳಸಿಕೊಂಡು ನಾವು ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ. ಏನು ಹೇಳಿದಾರೆ? ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಅಂದ್ರೆ A four plus A eight ಎರಡು ಕೂಡಿಸಿದಷ್ಟಂತ ಇಪ್ಪತ್ನಾಲ್ಕು.
ಇನ್ನೊಂದು ಹೇಳಿಕೆ ಏನು ಹೇಳಿದಾರೆ? ಎ ಸಿಕ್ಸ್ ಆರನೇ ಪದ ಮತ್ತು ಹತ್ತನೇ ಪದ ಎ ಟೆನ್ ಎರಡು ಕೂಡಿಸಷ್ಟಂತ ನಲವತ್ನಾಲ್ಕು. ಇದು ಎರಡು ಸಮೀಕರಣ ಸಿಕ್ಬಿಡ್ತವೆ ನಮಗೆ. ಸುಲಭೀಕರಿಸೋಣ. ಎ ಫೋರನ್ನು ನಾವು ಎ ಪ್ಲಸ್ ತ್ರೀ ಡಿ ಅಂತ ಬರಿಬೋದು, ಎ ಏಟನ್ನು ಎ ಪ್ಲಸ್ ಸೆವೆನ್ ಡಿ ಅಂತ ಬರಿಬೋದು. ಇದನ್ನು ಎ ಸಿಕ್ಸನ್ನು A plus five D, A ಟೆನ್ನನ್ನು A plus nine D is equal to forty four. Yes, A A two A plus ಮೂರು ಏಳು ಹತ್ತು D is equal to twenty four. ಇದು ಸಮೀಕರಣ ಒಂದಾಯ್ತು. ಈಗ ಇದು ಎ ಎ ಟು ಎ ಐದು ಒಂಬತ್ತು ಹದಿನಾಲ್ಕು ಡಿ is equal to ನಲವತ್ನಾಲ್ಕು. ಇದು ಸಮೀಕರಣ ಎರಡು. ಇದ್ರ ಕೆಳಗೆ ಬರ್ಕೊಳ್ಳೋಣ. ಟು ಎ ಪ್ಲಸ್ ಹದಿನಾಲ್ಕು ಡಿ ಫೋರ್ಟಿ ಫೋರ್. ಸಮೀಕರಣ ಒಂದರಲ್ಲಿ ಎರಡನ್ನ ಕಳೆಯಲಾಗಿದೆ. ಕಳೆಯಲಾಗಿದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆಗಳು ಚೇಂಜ್ ಆಗ್ತವೆ. ಪ್ಲಸ್ ಇದ್ದಿದ್ದು ಲೈನ್ ಹಾಕು, ಮೈನಸ್ ಹಾಕು. Plus two A minus two A cancel. ಹದಿನಾಲ್ಕರಾಗ ಹತ್ತು ಕಳೆದ್ರೆ ಮೈನಸ್ ನಾಲ್ಕು ಡಿ, ನಲವತ್ನಾಲ್ಕರಾಗ ಇಪ್ಪತ್ನಾಲ್ಕು ಕಳೆದ್ರೆ ಮೈನಸ್ ಇಪ್ಪತ್ತು. Yes, minus minus cancel. D ಜೊತೆ ನಾಲ್ಕು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ನಾಲ್ಕೊಂದೇ ನಾಲ್ಕೈದಲೇ. ಡಿ ಬೆಲೆ ಸಿಕ್ತು ನಮಗೆ, ಡಿ ಐದು ಅಂತೇಳಿ. ಈಗ ಸಮೀಕರಣ ಒಂದರೊಳಗೆ ಡಿ ಬೆಲೆ ತುಂಬಿದ್ರೆ ಎ ಬೆಲೆ ಸಿಗ್ತದೆ. ಸಮೀಕರಣ ಒಂದರಲ್ಲಿ ಡಿ ಬೆಲೆ ಆದೇಶಿಸಲಾಗಿ two A plus ten D is equal twenty four ಒಂದನೇ ಸಮೀಕರಣ. ಅದರಲ್ಲಿ ಡಿ ಇದ್ದಲ್ಲಿ ಐದು ತುಂಬೋಣ. Two A as it is, ten into D ಇದ್ದಲ್ಲಿ ಐದು, ಇಪ್ಪತ್ನಾಲ್ಕು. ಟು ಎ ಎರಡು ಹತ್ತೈದು ಐವತ್ತು, ಪ್ಲಸ್ ಐವತ್ತು ಈ ಕಡೆ ಕಳಿಸಿದ್ರೆ ಮೈನಸ್ ಐವತ್ತು ಆಗ್ತೈತಿ. ಇಲ್ಲಿ ಏನು ಉಳಿತು? ಟು ಎ ಉಳಿತು. ಎಷ್ಟಾಯ್ತದೆ? ಐವತ್ತರ ಇಪ್ಪತ್ನಾಲ್ಕು ಕಳೆದ್ರೆ ಮೈನಸ್ ಇಪ್ಪತ್ತಾರು ಬರ್ತೈತಿ. ಎ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಎರಡೊಂದೇ ಎರಡು ಹದಿಮೂರಲೆ, ಅಂದರೆ ಎ ಬೆಲೆ ಮೈನಸ್ ಹದಿಮೂರು. ಎ ಸಿಕ್ತ ನಮಗೆ, ಡಿನೂ ಸಿಕ್ತ. ಎಷ್ಟು ಬೇಕಾದಷ್ಟು ಪದ ಬರೀಬೋದು. ಶ್ರೇಣಿಯ ಮೊದಲ ಮೂರು ಪದಗಳು ಬರುತ್ತೆ. ಮೊದಲ ಮೂರು ಪದಗಳು ನಾವು A, A plus D, A plus two D. Next ನಾಲ್ಕನೇ ಪದ ಇದ್ರೆ A plus three D, A plus four D ಹಿಂಗೆ ಬರಿತಾ ಹೋಗ್ತವೆ. ಎ ಅಂದ್ರೆ ಮೈನಸ್ ಹದಿಮೂರು, ಮೈನಸ್ ಹದಿಮೂರು, ಡಿ ಅಂದ್ರೆ ಐದು, ಮೈನಸ್ ಹದಿಮೂರು, ಟೂ ಇಂಟು ಡಿ ಅಂದ್ರೆ ಐದು. ಸುಲಭೀಕರಿಸಿದ್ರೆ ಮೈನಸ್ ಹದಿಮೂರು, ಹದಿಮೂರ ಐದು ಕಳೆದ್ರೆ ಮೈನಸ್ ಎಂಟು, ಎರಡೈಲೆ ಹತ್ತು, ಹದಿಮೂರ ಹತ್ತು ಕಳೆದ್ರೆ ಮೈನಸ್ ಮೂರು. ಹಾಗಾಗಿ ಶ್ರೇಣಿಯ ಮೊದಲ ಮೂರು ಪದಗಳು ಮೈನಸ್ ಹದಿಮೂರು, ಮೈನಸ್ ಎಂಟು, ಮೈನಸ್ ಮೂರು ಆಗಲಿ. ಮತ್ತೆ ಪ್ರಶ್ನೆ, ವಾರ್ಷಿಕ ಸಂಬಳ ರೂಪಾಯಿ ಐದು ಸಾವಿರ ಮತ್ತು ಪ್ರತಿ ವರ್ಷಕ್ಕೆ ಹೆಚ್ಚುವರಿ ಭತ್ಯೆ ಎರಡುನೂರು ಇರುವ ಕೆಲಸಕ್ಕೆ ಸುಬ್ಬರಾವ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸೇರಿದರು. ಯಾವ ವರ್ಷದಲ್ಲಿ ಅವರ ಸಂಬಳ ರೂಪಾಯಿ ಏಳು ಸಾವಿರ ಆಗುತ್ತದೆ? ಬಹಳ ಸಿಂಪಲ್ ಐತಿ. ಅಂದ್ರೆ ಸ್ಟಾರ್ಟಿಂಗ್ ಐದು ಸಾವಿರ ಐತಿ ಪೇಮೆಂಟ್ ಅವ್ರಿಗೆ, ಪ್ರತಿ ವರ್ಷ ಎರಡು ನೂರು ಹೆಚ್ಚಾಕೊಂತ ಹೋಗುತ್ತೆ. ಆ, ಒಂದಿಷ್ಟು ವರ್ಷಗಳ ನಂತರ ಅವ್ರಿಗೆ ಏಳು ಸಾವಿರ ರೂಪಾಯಿ ಪೇಮೆಂಟ್ ಆಗ್ತೈತಿ. ಈ ಏಳು ಸಾವಿರ ಅನ್ನೋದು ಎಷ್ಟನೇ ವರ್ಷಕ್ಕಾಗುತ್ತೆ ಅಂತ ಕೇಳಿದ್ದಾರೆ. ಅಂದ್ರೆ ಎನ್ ಕಂಡು ಹಿಡಿಬೇಕು ಎಷ್ಟನೇ ವರ್ಷಕ್ಕಂದ್ರೆ. ಇಲ್ಲಿ ದತ್ತಾಂಶ ನಾವು ಸಮಾಂತರ ಶ್ರೇಣಿಯಲ್ಲಿ ಬರೆದ್ರೆ ಒಂದನೇ ವರ್ಷ ಪಡೆಯುವ ವೇತನ ಐದು ಸಾವಿರ, ಎರಡನೇ ವರ್ಷ ಎರಡುನೂರು ಹೆಚ್ಚಲ್ಲ ಐದು ಸಾವಿರದ ಎರಡುನೂರು, ಐದು ಸಾವಿರದ ನಾಲ್ಕುನೂರು, ಇದೇ ಥರ ಮುಂದುವರೆದು ಒಂದಿಷ್ಟು ವರ್ಷಗಳ ನಂತರ ಏಳು ಸಾವಿರ ರೂಪಾಯಿ ಪೇಮೆಂಟ್ ಆಗ್ತದೆ. ಅದನ್ನು ಏಳು ಸಾವಿರ ಅನ್ನೋದು ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ ನಮಗೆ. ಇದನ್ನ ಏನಂತ ಹೇಳೋದು? ಮೊದಲ ಪದ ಐದು ಸಾವಿರ, ಸಾಮಾನ್ಯ ವ್ಯತ್ಯಾಸ A two minus A one ಅಂದರೆ ಎರಡುನೂರು ಆಗ್ತೈತಿ. ಐದು ಸಾವಿರದ ಎರಡುನೂರ ಐದು ಸಾವಿರ ಕಳೆದ್ರೆ ಎರಡುನೂರು. ಇದು ಎ ಎನ್, ಇದು ಏಳು ಸಾವಿರ. ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ ಅಂದರೆ ಎನ್ ಅಂತ ತಗೋಬೇಕು. ಕಂಡು ಹಿಡಿಯಬೇಕು ಇರೋದೇನು? ಎನ್. ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ A N is equal to A plus N minus one into D. ಏನಂದ್ರೆ ಏಳು ಸಾವಿರ, ಎ ಐದು ಸಾವಿರ, ಎನ್ ಮೈನಸ್ ಒನ್ ಡಿ ಅಂದ್ರೆ ಎರಡು ನೂರು. ಏಳು ಸಾವಿರ ಇಲ್ಲೇ ಇರಲಿದೆ. ಪ್ಲಸ್ ಐದು ಸಾವಿರ ಈ ಕಡೆ ತೊಗೊಂಡ್ರೆ ಮೈನಸ್ ಐದು ಸಾವಿರ ಆಯ್ತು. ಈ ಕಡೆ ಏನು ಎನ್ ಮೈನಸ್ ಒನ್ ಇಂಟು ಎರಡು ನೂರು. ಏಳು ಸಾವಿರದ ಐದು ಸಾವಿರ ಕಳೆದ್ರೆ ಎರಡು ಸಾವಿರ. ಈ ಎರಡು ನೂರು ಇಲ್ಲೇ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಇಲ್ಲೇನು ಉಳಿತು? N minus one. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್, ಎರಡು ಒಂದು ಎರಡು ಹತ್ತಲೆ ಅಥವಾ ಎರಡು ನೂರು ಹತ್ತಲೆ ಎರಡು ಸಾವಿರ. ಇಲ್ಲಿ ಹತ್ತು ಉಳಿತು. ಈ ಮೈನಸ್ ಒನ್ ಈ ಕಡೆ ತೊಗೊಂಬರೋಣ, ಪ್ಲಸ್ ಒನ್ ಆಯಿತು. ಹತ್ತು ಒಂದು ಹನ್ನೊಂದು, ಎನ್ is equal to ಹನ್ನೊಂದು. ಸೇರಿ ಹನ್ನೊಂದನೇ ವರ್ಷದಲ್ಲಿ ಅವನ ವೇತನ ಏಳು ಸಾವಿರ ರೂಪಾಯಿ ಆಗುತ್ತೆ. ಕೆಲಸಕ್ಕೆ ಸೇರಿ ಹನ್ನೊಂದನೇ ವರ್ಷದಲ್ಲಿ ಅವನ ಸಂಬಳ ರೂಪಾಯಿ ಏಳು ಸಾವಿರ ಆಗ್ತದೆ. ಹನ್ನೊಂದನೇ ವರ್ಷದಲ್ಲಿ ಅಂದ್ರೆ ಆ, ಬಹುತೇಕ ಅದು ಎರಡು ಸಾವಿರದ ಐದು ಆಗುತ್ತೆ. ತೊಂಬತ್ತೈದರಿಂದ ಲೆಕ್ಕ ಹಿಡಿದ್ರೆ ಹನ್ನೊಂದನೇ ವರ್ಷ ಅಂದ್ರೆ ಎರಡು ಸಾವಿರದ ಐದನೇ ಇಸ್ವಿ. ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು ಹಿಂಗೆ ಲೆಕ್ಕ ಹಾಕಿದ್ರೆ ಹನ್ನೊಂದನೇ ವರ್ಷ ಆಗುತ್ತೆ ಎರಡು ಸಾವಿರದ ಐದು. ಮೊದಲನೇ ಪ್ರಶ್ನೆ, ರಾಮ್ ಕಲಿಯು ವರ್ಷದ ಮೊದಲನೇ ವಾರದಲ್ಲಿ ರೂಪಾಯಿ ಐದನ್ನು ಉಳಿಸಿದಳು ಮತ್ತು ಪ್ರತಿ ವಾರ ಅವಳ ಉಳಿತಾಯವನ್ನು ರೂಪಾಯಿ ಒನ್ ಪಾಯಿಂಟ್ ಸೆವೆನ್ ಫೈವ್ಗೆ ಹೆಚ್ಚಿಸಿದಳು. ಎರಡನೇ ವಾರದಲ್ಲಿ ಅವಳ ಉಳಿತಾಯ ರೂಪಾಯಿ ಇಪ್ಪತ್ತು ಪಾಯಿಂಟ್ ಏಳು ಐದು ಆದರೆ ಎನ್ ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ. ಮೊದಲು ದತ್ತಾಂಶವನ್ನು ಸಮಾಂತರ ಶ್ರೇಣಿಯಲ್ಲಿ ಬರ್ಕೊಳ್ಳೋಣ. ಮೊದಲನೇ ವಾರದಲ್ಲಿ ಐದು ರೂಪಾಯಿ ಉಳಿಸ್ತಾ ಐತಿ. ಎರಡನೇ ವಾರಕ್ಕೆ ಒಂದು ರೂಪಾಯಿ ಎಪ್ಪತ್ತೈದು ಪೈಸೆ ಹೆಚ್ಚು ಮಾಡ್ಕೊತ ಹೋಗ್ತಾರೆ. ಅಂದರೆ ಇದಕ್ಕೆ ಒಂದು ಒನ್ ಪಾಯಿಂಟ್ ಸೆವೆನ್ ಫೈವ್ ಕೊಡಿಸಿದ್ರೆ ಆರು ಪಾಯಿಂಟ್ ಏಳು ಐದು. ಆರು ಪಾಯಿಂಟ್ ಏಳು ಐದಕ್ಕೆ ಮತ್ತು ಒನ್ ಪಾಯಿಂಟ್ ಸೆವೆನ್ ಫೈವ್ ಕೂಡಿಸ್ರಿ. ಐದು ಐದು ಹತ್ತು, ಕೆಲವೊಂದು ಏಳು ಹದಿನಾಲ್ಕು ಒಂದು ಹದಿನೈದು, ಏಟ್ ಪಾಯಿಂಟ್ ಫೈವ್ ಜೀರೋ. ಮತ್ತು ಇದಕ್ಕೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಕೂಡಿಸ್ರಿ, ಟೆನ್ ಪಾಯಿಂಟ್ ಟೂ ಫೈವ್. ಇದೇ ಥರ ಮುಂದುವರಿತದೆ. ಹಿಂಗೆ ಪ್ರತಿ ವಾರ ಒನ್ ಪಾಯಿಂಟ್ ಸೆವೆನ್ ಫೈವ್ ಹೆಚ್ಚು ಉಳಿಸ್ಕೊಂತ ಹೋದಾಗ ಒಂದಿಷ್ಟು ವಾರಗಳ ನಂತರ ಇಪ್ಪತ್ತು ರೂಪಾಯಿ ಏಳು ಐದು ರೂಪಾಯಿ ಆ, ಏಳು ಐದು ಉಳಿಸ್ತಾರೆ. ಐದು ರೂಪಾಯಿ ಎರಡನೇ ವಾರ ಆರು ಪಾಯಿಂಟ್ ಏಳು ಐದು, ಮೂರನೇ ವಾರ ಎಂಟು ಪಾಯಿಂಟ್ ಐದು ಸೊನ್ನೆ, ಹಿಂಗೆ ಉಳಿಸ್ತಾ ಹೋಗಿ ಆ, ಒಂದಿಷ್ಟು ವಾರಗಳ ನಂತರ ಇಪ್ಪತ್ತು ರೂಪಾಯಿ ಏಳು ಐದು ಪೈಸೆ ಉಳಿಸ್ತಾಳ. ಈ ಇಪ್ಪತ್ತು ರೂಪಾಯಿ ಏಳು ಐದು ಪೈಸೆ ಏನು ಉಳಿಸ್ತಾಳಲ್ಲ, ಇದು ಎಷ್ಟನೇ ವಾರ ಅಂತ ಕೇಳ ಎನ್. ಮೊದಲ ಪದ ಇಲ್ಲಿ ಐದು, ಸಾಮಾನ್ಯ ವ್ಯತ್ಯಾಸ ಇಲ್ಲಿ A two minus N six point seven five ಒಳಗೆ ಐದು ಕಳೆದ ಒನ್ ಪಾಯಿಂಟ್ ಸೆವೆನ್ ಫೈವ್. ಇದು ಎಷ್ಟನೇ ಪದ ನನಗೆ ಗೊತ್ತಿಲ್ಲ, ಎನ್ ಅಂತೇಳಿ ತಗೊಳ್ಳೋಣ. ಇಪ್ಪತ್ತು ಪಾಯಿಂಟ್ ಏಳು ಐದು ಕಂಡು ಹಿಡಬೇಕಾಗಿರೋದೇನು? ಎನ್. ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ N is equal to A plus N minus one into D. ಏನಿದ್ದಲ್ಲ ಇಪ್ಪತ್ತು ಪಾಯಿಂಟ್ ಏಳು ಐದು, ಎ ಅಂದ್ರೆ ಐದು, ಎನ್ ಕಂಡುಹಿಡ್ತಾ ಇದೀವಿ, N as it is, D one point seven five.
ಎಸ್, ಇಪ್ಪತ್ತು ಪಾಯಿಂಟ್ ಏಳು ಐದು. ಈ ಪ್ಲಸ್ ಐದು ಈ ಕಡೆ ತೊಗೊಂಬಂದು ಮೈನಸ್ ಐದು ಆಯ್ತು. N minus one into one point seven five. ಇಪ್ಪತ್ತು ಪಾಯಿಂಟ್ ಏಳು ಐದರೊಳಗೆ ಐದು ಕಳೆದ್ರೆ ಹದಿನೈದು ಪಾಯಿಂಟ್ ಏಳು ಐದು. ಈ ಒನ್ ಪಾಯಿಂಟ್ ಸೆವೆನ್ ಫೈವ್ ಗುಣಿಸ್ತೈತಿ, ಈ ಕಡೆ ಕಳಿಸ್ತೀವಿ ಭಾಗಿಸ್ತೈತಿ. ಒನ್ ಪಾಯಿಂಟ್ ಸೆವೆನ್ ಫೈವ್, ಇಲ್ಲಿ ಏನು ಉಳಿತು? ಎನ್ ಮೈನಸ್ ಒನ್. ದಶಮಾಂಶದೊಳಗೈತಿ, ಭಿನ್ನರಾಶಿ ಕನ್ವರ್ಟ್ ಮಾಡೋಣ. ಇದನ್ನ ಹದಿನೈದು ಪಾಯಿಂಟ್ ಏಳು ಐದು ಇದ್ದಿದ್ದನ್ನು ನೋಡಿ, ಈ ಬಿಂದು ತೆಗೆದ ಅಂಶ ಬರ್ಕೊಳ್ಳೋದು. ಬಿಂದು ಆದ್ಮೇಲೆ ಎರಡು ಸ್ಥಾನ ಐತಿ, ಕೆಳಗೆ ಎರಡು ಸೊನ್ನೆ. ಇಲ್ಲಿ ಕೂಡ ಒನ್ ಪಾಯಿಂಟ್ ಸೆವೆನ್ ಫೈವ್ ಅನ್ನ ಬಿಂದು ತೆಗೆದ ಅಂಶ ಬರ್ಕೊಳ್ಳೋಣ. ಛೇದದೊಳಗೆ ಬಿಂದು ಆದ್ಮೇಲೆ ಎರಡು ಸ್ಥಾನ ಅಂದ್ರೆ ಎರಡು ಸೊನ್ನೆ ಕೊಡಬೇಕು. ಈ ಕಡೆ ಏನೈತಿ? ಎನ್ ಮೈನಸ್ ಒನ್. ಅಂಶದ ಛೇದ ಛೇದದ ಛೇದ ಕ್ಯಾನ್ಸಲ್ ಆಯಿತು. ಇವು ಐದರಲ್ಲೇ ಭಾಗ ಹೋಗ್ತೈತಿ. ಐದು ಮೂರಲೆ ಹದಿನೈದು, ಎರಡು ಐದರಲ್ಲಿ ಇಪ್ಪತ್ತೈದು, ಐದು ಮೂರಲೆ ಹದಿನೈದು, ಐದು ಒಂದಲೇ ಐದೈದು, ಐದು ಏಳಲೆ ಮೂವತ್ತೈದು, ಐದು ಆರಲೆ ಮೂವತ್ತು, ಒಂದು ಉಳಿತು. ಐದು ಮೂರಲೆ ಹದಿನೈದು, ಏಳು ಒಂದಲೇ ಏಳು ಒಂಬತ್ತಲೆ ಒಂಬತ್ತು, ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒಂದು. ಎನ್ ಬೆಲೆ ಹತ್ತು. ಅಂದ್ರೆ ಹತ್ತನೇ ವಾರದಲ್ಲಿ ಅವಳ ಉಳಿತಾಯ ಇಪ್ಪತ್ತು ಪಾಯಿಂಟ್ ಏಳು ಐದು ಆಗುತ್ತೆ. ಕೊನೆಗೆ ಉತ್ತರ ಬರೀಬೇಕು. ಹತ್ತನೇ ವಾರದಲ್ಲಿ ಅವಳ ಉಳಿತಾಯ ಇಪ್ಪತ್ತು ಪಾಯಿಂಟ್ ಏಳು ಐದು ರು ಆಗುತ್ತದೆ. ಈ ನಾಲ್ಕು ಸಮಸ್ಯೆಗಳೊಂದಿಗೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಈ ನಾಲ್ಕು ಸಮಸ್ಯೆ ಇನ್ನೊಂದು ಸಾರಿ ಬಿಡ್ಸಕ್ಕೆ ಟ್ರೈ ಮಾಡಿರಿ. ಒಟ್ಟಾರೆಯಾಗಿ ಫೈವ್ ಪಾಯಿಂಟ್ ಟೂದಲ್ಲಿರೋ ಇಪ್ಪತ್ತು ಸಮಸ್ಯೆ ಬಿಡಿಸಿದ್ವಿ. ಮತ್ತೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ಇನ್ನೊಮ್ಮೆ ಹೇಳೋ ಪ್ರಯತ್ನ ಮಾಡೋಣ ಅಂತ. ಮುಂದಿನ ತರಗತಿಯಲ್ಲಿ ನಾವು ಅಭ್ಯಾಸ ಫೈವ್ ಪಾಯಿಂಟ್ ತ್ರೀ ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗೆ ಮೊತ್ತ ಕಂಡುಹಿಡಿಯುವ ಸೂತ್ರ ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್, ಯಾವ ಥರ ಬಿಡಿಸ್ಬೇಕು ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.